ಅತ್ಯಾಚಾರ ಹಾಗೂ ಲೈಂಗಿಕ ಕಿರುಕುಳದ ಆರೋಪಿಯನ್ನು ಕೂಡಲೇ ಬಂಧನ ಮಾಡಿ ಕಠಿಣ ಶಿಕ್ಷೆ ಕೈಗೊಳ್ಳುವಂತೆ ಆಗ್ರಹಿಸಿ ನಡೆದ ಕಾರ್ಯಕ್ರಮದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಹಾಸನದಲ್ಲಿ ಕಹಳೆ ಮೊಳಗಿತು. 5,000ಕ್ಕೂ ಹೆಚ್ಚು ಜನರು ರಾಜ್ಯದ ಮೂಲೆ ಮೂಲೆಯಿಂದ ಹೋರಾಟಗಾರರು ಆಗಮಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಸಮೀಪ ಹೊಸ ಬಸ್ ನಿಲ್ದಾಣದ ರಸ್ತೆಯಲ್ಲಿ ಹಾಕಲಾಗಿದ್ದ ಬೃಹತ್ ವೇದಿಕೆಯಲ್ಲಿ ಜಿಲ್ಲೆಯ ಜನಪರ ಚಳುವಳಿಗಳ ಒಕ್ಕೂಟದಿಂದ 30ಕ್ಕೂ ಹೆಚ್ಚು ಸಂಘಟನೆಗಳು ಪಾಲ್ಗೊಂಡಿದ್ದವು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದೆ ಹಾಗೂ ಮಹಿಳಾ ಹೋರಾಟಗಾರ್ತಿ ಸುಭಾಷಿಣಿ ಅಲಿ ಮಾತನಾಡಿ, ಹಾಸನದಲ್ಲಿ ನಡೆದಿರುವ ಲೈಂಗಿಕ ದಬ್ಬಾಳಿಕೆಯನ್ನು ಖಂಡಿಸಿ ಸಂತ್ರಸ್ತೆಯರಿಗೆ ಧೈರ್ಯ ತುಂಬಲು ನಾವಿಲ್ಲಿದ್ದೇವೆ. ರೇವಣ್ಣ ಕುಟುಂಬವು ರಾಜಕೀಯ ಹಣಬಲದಿಂದ ನಡೆಸುವ ಅವ್ಯವಹಾರಗಳಿಗೆ ದರ್ಪಕ್ಕೆ ಇನ್ನೂ ಉಳಿಗಾಲವಿಲ್ಲ. ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರ ಬಲಾತ್ಕಾರಿಗಳ ಬಚಾವು ಮಾಡುವ ಸರ್ಕಾರವಾಗಿದೆ. ಆ ಸರ್ಕಾರವನ್ನು ಚುನಾವಣೆಯಲ್ಲಿ ಕೆಳಗಿಳಿಸಬೇಕೆಂದು ತಿಳಿಸಿದರು. ಹೋರಾಟಗಾರ ಎಸ್ಆರ್ ಹಿರೇಮಠ್ ಮಾತನಾಡಿ, ದೇಶದಲ್ಲಿ ಮೂರು ಉತ್ಕೃಷ್ಟ ಸತ್ಯಾಗ್ರಹಗಳು ನಡೆದಿವೆ. ಒಂದು ಅಂಬೇಡ್ಕರ್ ನೇತೃತ್ವದ ಮಹಾನ್ ಸತ್ಯಾಗ್ರಹ, ಎರಡು ದಂಡಿ ಉಪ್ಪಿನ ಸತ್ಯಾಗ್ರಹ, ಮೂರನೆಯದು 2020-21ರ ರೈತ ಹೋರಾಟ. ಇವು ದೇಶ ಕಂಡ ಐತಿಹಾಸಿಕ ಹೋರಾಟಗಳು. ರೈತರು ಒಂದು ವರ್ಷಗಳ ನಿರಂತರ ಹೋರಾಟ ಮಾಡಿ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ಹಿಂಪಡೆಯುವಂತೆ ಮಾಡಿದರು. ಇವತ್ತು ಹಾಸನದಲ್ಲಿ ನಡೆದಿರುವ ಈ ಲೈಂಗಿಕ ಹಗರಣದ ವಿರುದ್ಧದ ಹೋರಾಟವು ಅಂತಹ ಐತಿಹಾಸಿಕವಾಗಿ ಮುನ್ನಡೆಯಬೇಕೆಂದು ಕರೆ ನೀಡಿದರು. ಹಿರಿಯ ವಕೀಲ ಎಸ್ ಬಾಲನ್ ಮಾತನಾಡಿ, ಭಾರತದಲ್ಲಿ 53 ಮಂದಿಯನ್ನು ಭಯೋತ್ಪಾದಕರು ಎಂದು ಸರ್ಕಾರ ಪಟ್ಟಿ ಮಾಡಿದೆ. ಪ್ರಜ್ವಲ್ ರೇವಣ್ಣ ಅವರನ್ನು 54ನೇ ಭಯೋತ್ಪಾದಕನಾಗಿ ಹೆಸರಿಸಬೇಕು. 400 ಮಂದಿ ಸಂತ್ರಸ್ತೆಯರಿದ್ದಾರೆ ಎಂದು ಹೇಳಲಾಗಿದೆ. ಪ್ರಜ್ವಲ್ ವಿರುದ್ಧ 400 ಎಫ್ಐಆರ್ಗಳನ್ನು ದಾಖಲಿಸಬೇಕು, ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಸಭಾ ಕಾರ್ಯಕ್ರಮದಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ಇಂದಿರಾ ಕೃಷ್ಣಪ್ಪ, ಕರ್ನಾಟಕ ಜನಶಕ್ತಿಯ ಮಲ್ಲಿಗೆ ಸಿರಿಮನೆ, ಸಿಐಟಿಯು ಮುಖಂಡೆ ವರಲಕ್ಷ್ಮಿ, ದಲಿತ ಸಂಘಟನೆ ಮುಖಂಡ ಮಾವಳ್ಳಿ ಶಂಕರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಮ್ಮ ಸಮುದಾಯದವರು ಅಂತ ಸಮರ್ಥಿಸಿಕೊಳ್ಳೋದಾದ್ರೆ, ನಮ್ಮ ರಾಜ್ಯದವರು ಅಂತ ಸಮರ್ಥಿಸಿಕೊಳ್ಳೋದಾದ್ರೆ, ಅಥವಾ ನಮ್ಮ ಜಾತಿ ಧರ್ಮಕ್ಕೆ ಸೇರಿದವರು ಅಂತ ಸಮರ್ಥಿಸಿಕೊಳ್ಳೋದಾದ್ರೆ, ನಮ್ಮ ಧರ್ಮಕ್ಕಾಗ್ಲಿ, ಜಾತಿಗಾಗ್ಲಿ, ಕುಟುಂಬಕ್ಕಾಗ್ಲಿ ಯಾವುದೇ ರೀತಿ ಶ್ರೇಯಸ್ಸು ಹಾಗೂ ಗೌರವ ಬರುವುದಿಲ್ಲ. ನಮ್ಮ ಬಗ್ಗೆ ಜನರು ಮಾತನಾಡುವುದು ಸರ್ವಸಮ್ಮತವಾಗಿಯೇ ಇರುತ್ತೆ. ಆತನನ್ನು ಮೊದಲು ಬಹಿಷ್ಕರಿಸುವ ಇದುವರೆಗೂ ಮಾಡದಿರುವುದಕ್ಕೆ ನನಗೆ ಬಹಳ ನೋವಾಗ್ತಾ ಇದೆ. ಇದನ್ನ ಹಿರಿಯರಿಂದ ನಾನು ನಿರೀಕ್ಷೆ.
ಎಸ್.ಆರ್. ಹಿರೇಮಠ ಸಾಹೇಬರು ಬಂದಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತೇವೆ. ಇದ್ರ ಜೊತೆಯಲ್ಲಿ
ಸುನಂದ ಜಯರಾಮ್ ಅವರು, ಮಂಡ್ಯ ಸುನಂದ ಜಯರಾಮ್ ಅವರು.
ಎನ್ ಅಶೋಕ್ ಅವರು, ಇಂದಿರಾ ಕೃಷ್ಣಪ್ಪನವರಿಗೆ ಬರ್ದೆ, ಬಸವರಾಜ್ ಕೌತಾಳ್ ಅವರು ದಯಮಾಡಿ ಬನ್ನಿ.
4 ದಶಕಗಳಲ್ಲಿ ನಾವು ನ್ಯಾಯಾಂಗದ ಹೋರಾಟ ಮಾಡಿ ಯಶಸ್ಸನ್ನು ಮಾಡಿದ್ದೇವೆ. ವಿಶೇಷ ನೀವು ನೆನಪಿದೆ, ಬಳ್ಳಾರಿಯ ಪಾಳೆಗಾರಿಕೆ ಗಾಲಿ ಜನಾರ್ದನ ರೆಡ್ಡಿ ಅವರ ಸಹೋದರರ ಒಂದೇನು ಮೈನಿಂಗ್ ಮಾಫಿಯಾ ಇತ್ತು, ಅದೇ ಪ್ರಕಾರ ಇಲ್ಲೊಂದೇನು ಪಾಳೆಗಾರಿಕೆ ಇದೆ, ಇದರ ಅಂತ್ಯವನ್ನು ನಾವು ಇವತ್ತು ಶುರು ಮಾಡಬೇಕಾಗಿದೆ. ಅದರಲ್ಲಿ ನ್ಯಾಯಾಂಗದ ಹೋರಾಟಕ್ಕೆ ಸಮಗ್ರವಾಗಿ.
ರಸ್ತೆಯಲ್ಲಿ ನಾಯಿ ಕಚ್ಚಿದ್ರೆ ಅದಕ್ಕೆ ಮೆಡಿಸಿನ್ ತಗೊಂಡು ನಾವು ಮುಂದಕ್ಕೆ ಹೋಗ್ತೀವಿ. ಅದೇ ರೀತಿ ನಮ್ಮ ಸಂತ್ರಸ್ತೆಯರು ಅವರಿಗೆ ಆಗಿರೋದನ್ನ ಪಕ್ಕಕ್ಕಿಟ್ಟು ಈ ಒಂದು ಸಾಮಾಜಿಕ ನ್ಯಾಯನ ದೊರೆಯೋ ತರ ಅವರು ಈ ಹೋರಾಟದಲ್ಲಿ ಭಾಗಿಯಾಗಬೇಕು. ಸಹಸ್ರಾರು ಜನ ಹೋರಾಟಗಾರರು, ಕರ್ನಾಟಕದ ಜನ ನಿಮ್ಮ ಜೊತೆಗಿದ್ದೇವೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಈ ರೀತಿಯ ಒಂದು ಧೈರ್ಯ ಸಾಂತ್ವನನ ನಾವು ನಮ್ಮ ಸಂತ್ರಸ್ತೆಯರಿಗೆ ಕೊಡ್ತಾ ನ್ಯಾಯನ ಸ್ಥಾಪನೆ ಮಾಡಬೇಕು. ನ್ಯಾಯ ಸಿಗುವವರೆಗೂ ಕೂಡ ಈ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಅಸಹಾಯಕತೆ ಕೆಡ್ಡದೊಳಗೆ ಹಾಕಿ ಅವರನ್ನು ಅಸಹಾಯಕರನ್ನಾಗಿ ಮಾಡಿ ಅವರ ದೇಹವನ್ನ ಬಳಸಿಕೊಂಡು ಇವತ್ತಿನ ದಿನ ನೀವು ಆ ಮಹಿಳೆಯರ ವಿಡಿಯೋಗಳನ್ನ ಬಿಡುಗಡೆ ಮಾಡ್ತೀವಿ. ಇಲ್ಲಿ ಕೂತಂತ ಸಮಸ್ತ ಜನತೆಗೆ ನಾನು ಪ್ರಶ್ನೆ ಮಾಡ್ತೀನಿ, ನೀವೆಲ್ಲರೂ ತಾಯಿಯ ಹೊಟ್ಟೆಯಿಂದ ಜನ್ಮ ತಗೊಂಡಿದ್ದೀರಿ. ಪ್ರಧಾನಮಂತ್ರಿ ಹೇಳ್ತಾರೆ ಇವತ್ತು ನಾನು ತಾಯಿ ಹೊಟ್ಟೆಯಿಂದ ಹುಟ್ಟಿಲ್ಲ ಅಂತ. ಪ್ರಧಾನಮಂತ್ರಿ ತಾಯಿ ದ್ರೋಹಿಯವರು. ನಾನು ತಾಯಿ ಯಾಕೆ ಹೇಳ್ತೀನಿ, ಒಂದು ಮಗುವಿಗೆ ತಾಯಿ ಜನ್ಮ ಕೊಡ್ಬೇಕಾದ್ರ ರಕ್ತ ಸುರಿಸಿ ಸಾವಿನ ಮನೆ ಬಾಗಿಲು ಮುಟ್ಟಿ ಅವಳು ನಿಮಗೆ ಜನ್ಮ ಕೊಡ್ತಾರ. ಯಾವ ತಾಯಿಯ ದೇಹದಿಂದ ನೀವು ಜನ್ಮ ತಗೊಂಡಿದ್ದೀರಿ ಅಂತ ತಾಯಿಯ ಅಂತ ಹೆಣ್ಣು ಮಕ್ಕಳ ದೇಹವನ್ನ ವಿಡಿಯೋ ಮೂಲಕ ಬಿಡುಗಡೆ ಮಾಡ್ತೀವಿ. ಏನ್ ಬಿಡುಗಡೆ ಮಾಡ್ತೀವಿ? ಏನ್ ನೋಡಿದ್ದೀರಿ ನೀವು? ನಾಚಿಕೆ ಬರಬೇಕು.
ಪಡಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಂದಿರುವ ಎಲ್ಲ ಸಂಗಾತಿಗಳಿಗೆ, ಹೋರಾಟಗಾರರಿಗೆ, ಸ್ನೇಹಿತರಿಗೆ ನಮನಗಳನ್ನ ಹೇಳ್ತಾ ಬಹಳ ಬೇಸರದಿಂದ ನಾಲ್ಕು ಮಾತುಗಳನ್ನ ಹೇಳಿ ಹೋಗ್ತಾ ಇದ್ದೇನೆ. ಇಲ್ಲಿ ಈ ಒಂದು ಸಾಗರದ ಅಲೆಗಳನ್ನ ನಿಕೃಷ್ಟವಾಗಿ ಕಾಣುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಆಗಲಿ ಅಥವಾ ನಮ್ಮ ಕೇಂದ್ರ ಸರ್ಕಾರ ಆಗಲಿ ಮಾಡಿಕೊಂಡು ಇದೊಂದು ಎಚ್ಚರಿಕೆಯ ಗಂಟೆಯನ್ನ ನಾವು ಇಲ್ಲಿ ಬಾರಿಸಲಿಕ್ಕೋಸ್ಕರ ಇವತ್ತು ಹಾಸನದಲ್ಲಿ ನಾವು ಇವತ್ತು ಸೇರಿದ್ದೇವೆ. ನೀವು ತಿಳ್ಕೊಂಡಿರ್ಬೋದು, ಇವರೆಲ್ಲ ಬರ್ತಾರೆ ಹೋಗ್ತಾರೆ, ಅವನು ಏನ್ ಮಾಡ್ಬಿಟ್ಟಿದ್ದಾನೆ ಮಹಾಕಾರ್ಯ, ಗಲಂದಾರಿ ತಪ್ಪೇನ್ ಮಾಡ್ಬಿಟ್ಟಿದ್ದಾನೆ ಅಂತ ನಿಮಗೆಲ್ಲ ಅನಿಸ್ಬೋದು. ಅಂತಹ ಜನಗಳಿಂದ ನಾವು ಇವತ್ತು ಆಳ್ವಿಕೆ ಮಾಡಿಸ್ಕೊಳ್ತಾ ಇರುವಂತದ್ದು ಅದು ರಾಜ್ಯ ಸರ್ಕಾರದಲ್ಲೂ ಇದಾವೆ, ಅದೇ ರೀತಿ ಕೇಂದ್ರ ಸರ್ಕಾರದಲ್ಲೂ ಇದೆ. ಸ್ನೇಹಿತರೆ, ಬಹಳ ನೋವಾಗ್ತದೆ. ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ದುಃಖದ ಅನುಸಂಧಾನವನ್ನ ನಮ್ಮ ಸರ್ಕಾರದ ನೇತಾರರು ಮಾಡಬೇಕಾಗಿತ್ತು. ಈ ಒಂದು ಕೊಳೆಯನ್ನು ತೊಳೆಯುವ ಕೆಲಸವನ್ನ ನಮ್ಮ ಸರ್ಕಾರ ಮಾಡಬೇಕಾಗಿತ್ತು. ಸರ್ಕಾರ ಅಂದ್ರೆ ನನ್ನ ಸೇವಕ, ನನ್ನ ಸೇವಕ ಮಾಡಬೇಕಾದ ಕೆಲಸವನ್ನ ದೊರೆಗಳು ಮಾಡಲಿಕ್ಕೆ ಬಂದಿದ್ದಾರೆ. ಮತದಾರನೊಬ್ಬನ ದುಃಖವನ್ನ ಅರ್ಥ ಮಾಡಿಕೊಳ್ಳದೆ ಆತ ಹಾಕಿದ ಮತಭಿಕ್ಷೆಯಲ್ಲಿ ನೇರ
इसको एक तोड़ना होगा और अपनी लड़ाई को आगे ले जाना होगा.
ಸಂವಿಧಾನ ಸಿಕ್ಕು 75 ವರ್ಷಗಳು ಗತಿಸಿದ ನಂತರವೂ ಇವತ್ತು ದೇಶದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ, ಲೈಂಗಿಕ ದಬ್ಬಾಳಿಕೆ ನಡೆಯುತ್ತಾನೆ ಇವೆ. ಯಾಕಂದ್ರೆ ಸಾಮಂತವಾದ ಈ ದೇಶದಲ್ಲಿ ಯಾವತ್ತೂ ಮುಂಚೂಣಿಯಲ್ಲಿದೆ. ಆ ಸಾಮಂತವಾದದ ಜೊತೆಗೆ ಇವತ್ತು ಬಂಡವಾಳಶಾಹಿ ವ್ಯವಸ್ಥೆ ಸೇರಿಕೊಂಡಿದೆ. ಪುರುಷ ಪ್ರಧಾನ ಮೌಲ್ಯಗಳು ಇವತ್ತು ಕೂಡ ಜೀವಂತವಾಗಿವೆ ಅಷ್ಟೇ ಇಲ್ಲ, ಮತ್ತಿಷ್ಟು ಬಲಿಷ್ಠವಾಗುತ್ತಿವೆ ಅನ್ನೋದನ್ನ ಇಂತಹ ಘಟನೆಗಳು ನಮ್ಗೆ ಸೇರಿಸ್ತವೆ, ಕಾಣಿಸ್ತವೆ. ಆದ್ದರಿಂದ ನಾವು.